ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ. ರಾಜ್ಯದ ಅಪರಾಧಗಳಿಗೆ ಕಾರಣ ಯಾರು? ಬಿಜೆಪಿ ವರ್ಸಸ್ ಕಾಂಗ್ರೆಸ್ ವಾಗ್ದಾಳಿ. ರಾಜ್ಯದಲ್ಲಿ ಏನೇ ಆದರೂ ಕಾರಣ ಯಾರು? ನಿಜಕ್ಕೂ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಅಪರಾಧಿಯ ಕೃತ್ಯಗಳಿಗೆ ಕಾರಣ ಈಗಿರುವ ಸರ್ಕಾರನೋ, ಹಿಂದೆ ಮುಗಿಸಿ ಹೋದಂಥ ಸರ್ಕಾರನೋ? ಯಾರು ಈ ಒಂದು ಅಪರಾಧಿಯ ಕೃತ್ಯಗಳಿಗೆ ಕಾರಣ? ನೋಡ್ಕೊಂಬರೋಣ ಬನ್ನಿ. ಬೆಂಗಳೂರು ನಗರದಲ್ಲಿ ಡ್ರಗ್ಸ್ ದಂಧೆ ಹೆಚ್ಚಾಗಲು ಹಿಂದಿನ ಬಿಜೆಪಿ ಆಡಳಿತವೇ ಕಾರಣ ಎಂದು ಆರೋಪಿಸಲಾಗಿದೆ. ಆರೋಪ ಮಾಡಿದವರು ಯಾರು? ಉತ್ತರ ಹುಡುಕುವ ಬನ್ನಿ. ಈ ವೇಳೆ ಬೆಂಗಳೂರು ಉಡ್ತಾ ಬೆಂಗಳೂರು ಆಗ್ತಾ ಇದೆ ಎಂಬ ಬಿಜೆಪಿ ನಾಯಕರ ಆರೋಪಕ್ಕೆ ತಿರುಗೇಟು ನೀಡಲಾಗಿದೆ. ನಗರದಲ್ಲಿ ಡ್ರಗ್ಸ್ ದಂಧೆ ಹೆಚ್ಚಾಗಿದೆ, ಇದಕ್ಕೆ ಹಿಂದಿನ ಬಿಜೆಪಿ ಆಡಳಿತವೇ ಕಾರಣ. ನೈತಿಕ ಪೊಲೀಸ್ಗಿರಿ ಇವರ ಪಕ್ಷದವರೇ ಮಾಡ್ತಾ ಇದ್ದಿದ್ದು, ಇವರ ದುರ್ಬಲ ಆಡಳಿತದಿಂದಲೇ ಎಲ್ಲವೂ ಆಗಿದ್ದು ಎಂದು ಅವರು ಕಿಡಿಕಾರಿದ್ದಾರೆ. ಯಾರವರು ಹೇಳಿದವರು? ಈ ಒಂದು ಮಾತು ಹೇಳಿದ್ದು ಕಾಂಗ್ರೆಸ್ ನಾಯಕ ಯಾರು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಮತ್ತು ಉಡ್ತಾ ಬೆಂಗಳೂರು ಮಾಡಿದವರು ಯಾರು? ಅದರಲ್ಲೂ ಬೆಂಗಳೂರಿನ ವಾತಾವರಣ ಹಾಳು ಮಾಡಿದ್ದು ಕೂಡ ನೀವೇ ಎಂದು ಮಾತನಾಡಿದವರು ಬೇರೆ ಯಾರೂ ಅಲ್ಲ, ಅವರೇ ಸಚಿವ Ramalinga Reddy. ಮತ್ತು ಮುಂದಿನ ಮಾತು ಕೇಳಲೇಬೇಕು ನೀವು. ನಾನು ಸಹ ಗೃಹ ಸಚಿವನಾಗಿದ್ದೆ, ಈಗ ಪರಮೇಶ್ವರ್ ಇದ್ದಾರೆ, ಇಲಾಖೆಯನ್ನು ಬಹಳ ಚೆನ್ನಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಕಳೆದ 4 ವರ್ಷಗಳಲ್ಲಿ ಬಿಜೆಪಿ ಏನು ಮಾಡಿದೆ? ಈಗ ನಮ್ಮ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ ಎಂದು ಅವರು ಹೇಳ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ನೀವು ತಪ್ಪು ಮಾಡಿದ್ದೀರಾ, ನೀವು ತಪ್ಪು ಮಾಡಿದ್ದೀರಾ, ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳಿ ಒಬ್ಬರ ಮೇಲೊಬ್ಬರು ಟೋಪಿ ಹಾಕ್ತಾ ಇದ್ದಾರೆ. ಯಾರೋ ಒಬ್ಬರು ಉಡ್ತಾ ಬೆಂಗಳೂರು ಅಂತ ಹೇಳಿದ್ರು, ಅಂದ್ರೆ ಉಡ್ತಾ ಪಂಜಾಬ್ ಅಂತ ಹೇಳಿ ಒಂದು ಏನಂತೀರ ನೀವು, ಡ್ರಗ್ಸ್ ಮೇಲೆ ಒಂದು ಕಾರ್ವಾಯಿ ಆಯಿತು. ಅಂದರೆ ಕಾರ್ವಾಯಿ ಅಂತಂದರೆ ಇನ್ the sense that ಅದ್ರ ಮೇಲೆ ತನಿಖೆಗಳಾದವು. ಆಮೇಲೆ ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟವರಿದ್ರು ಅವರನ್ನು ಒಳಗೆ ಹಾಕಿದ್ರು. ಮತ್ತು ಉಡ್ತಾ ಪಂಜಾಬ್ ಅಂತ ಕೂಡ ಒಂದು ಫಿಲ್ಮ್ ಕೂಡ ಬಂದೋಯ್ತು. ಸೊ ಆ ಒಂದು ನೆಲೆಗಟ್ಟಿನಲ್ಲಿ, ಆ ಒಂದು ನಿಟ್ಟಿನಲ್ಲಿ ಬೆಂಗಳೂರು ಹೋಗ್ತಾ ಇದೆಯಾ? ಬೆಂಗಳೂರಲ್ಲೂ ಕೂಡ ಈ ಒಂದು ಡ್ರಗ್ಸ್ ದಂಧೆ ಜೋರಾಗಿ ನಡೀತಾ ಇದೆಯಾ? ಇದಕ್ಕೆ ಪ್ರಶ್ನೆ ಕೇಳಿದವ್ರು ಯಾರು? ಬಿಜೆಪಿಗರು. ಕಳೆದ 4 ವರ್ಷಗಳಿಂದ ತಮ್ಮದೇ ಆಡಳಿತ ಇತ್ವಲ್ಲ ಗುರುಗಳೇ, ಅವಾಗ ಅವ್ರು ಏನ್ ಮಾಡಿದ್ರು ಅಂತ ಇವ್ರು ಕೇಳ್ತಿದ್ದಾರೆ ಕಾಂಗ್ರೆಸ್ನವರು. ಆದ್ರೆ ಕಾಂಗ್ರೆಸ್ನವ್ರ ಕೈಯಲ್ಲಿ ಇವಾಗ ಆಡಳಿತ ಆಯ್ತಲ್ಲ, ಕಾಂಗ್ರೆಸ್ನವ್ರು ಮಾಡ್ತಿರೋದೇನು? ಇಲ್ಲಪ್ಪ, ನೀವು ಮಾಡಿದೀರಾ, ನೀವು ಮಾಡಿದ್ದಕ್ಕೆ ಅದು ಹೆಚ್ಕೊಂಡಿದೆ. ಅಂದ್ರೆ ನೀವು ಕೂಡ ಏನು ಮಾಡಲ್ವಾ? ನೀವು ಕೂಡ ದುಡ್ಡು ತಗೊಂಡು ಹಂಗೆ ಸುಮ್ಮನೆ ಇರ್ತೀರಾ? ಇದಕ್ಕೆ ಸರಿಯಾದ ಉತ್ತರ ಸಿಗ್ಲೇಬೇಕು. ಸೊ ಅದಕ್ಕಾಗಿ ವೀಕ್ಷಕರೇ, ಕಮೆಂಟ್ ಬಾಕ್ಸ್ನಲ್ಲಿ ಇದಕ್ಕೆ ಉತ್ತರಗಳು ಏನೇನು ಇರುತ್ತೆ, ಉತ್ತರ ಯಾವ ರೀತಿ, ಸೊಲ್ಯೂಷನ್ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು.